ಹೊಸದಾಗಿ ರೋಡ್ ಮಾಡ್ತಾವ್ರೆ ಮಾಗಡಿ ಬೆಂಗಳೂರು. ನೋಟಿಸ್ ಮೇಲೆ ನೋಟಿಸು, ನೋಟಿಸ್ ಮೇಲೆ ನೋಟಿಸು, ವಾರಕ್ಕೊಂದು ಕೊಡ್ತಲೇ ಇದ್ದಾರೆ.
ನಾವು ಪ್ರಾಣ ಕೊಡೋಕ್ಕೂ ಸಿದ್ಧ ಇದ್ದೀವಿ. ನಾವು ಅದನ್ನೆಲ್ಲ ಒಡೆಯೋದಾಗಲಿ, ಆ ಶಿಥಿಲ ಮಾಡೋದು, ರೋಡ್ನವ್ರು ಬಂದು ಡ್ಯಾಮೇಜ್ ಮಾಡೋದಲ್ಲಿ ಮಾಡಿದ್ರೆ ನಾವಂತೂ ಸುಮ್ಮನೆ ಕೂರುವಂಥ ಜನ ಅಲ್ಲ, ಹೋರಾಟ ಮಾಡ್ತೀವಿ.
ಈ ದೇವಸ್ಥಾನ ಕಳ್ಕೊಂಡ್ಮೇಲೆ ಊರೇ ಏನಕ್ಕೆ ಬೇಕು ನಮಗೆ?
ಯಶವಂತಪುರ ವಿಧಾನಸಭಾ ಕ್ಷೇತ್ರದ Cholanayakanahalli ಗ್ರಾಮದಲ್ಲಿರುವ ಮಾರಮ್ಮ ದೇವಾಲಯದ ಜಾಗವನ್ನು ಟೋಲ್ ರಸ್ತೆ ಮಾಡುವ ನೆಪದಲ್ಲಿ ರಸ್ತೆ ಅಗಲೀಕರಣಕ್ಕೆ ಬಿಟ್ಟುಕೊಡಬೇಕು ಎಂದು ಅಧಿಕಾರಿಗಳು ಒತ್ತಾಯಿಸುತ್ತಿದ್ದಾರೆ. ಆದರೆ ಪ್ರಾಚೀನ ಇತಿಹಾಸವಿರುವ ಚೋಳರ ಕಾಲದ ಈ ದೇವಾಲಯದಲ್ಲಿ ಜಾತ್ರೆ ಹಾಗೂ ಹಬ್ಬದ ಸಂದರ್ಭದಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಸೇರುತ್ತಾರೆ. ದೇವಾಲಯದ ಜಾಗ ಕಡಿತ ಆದರೆ ಊರಿನ ಜನರಿಗೆ, ಗ್ರಾಮಸ್ಥರಿಗೆ, ಭಕ್ತಾದಿಗಳಿಗೆ ಬಹಳ ತೊಂದರೆ ಉಂಟಾಗುತ್ತದೆ. ಆದ ಕಾರಣ ಈ ದೇವಸ್ಥಾನದ ಎದುರುಗಡೆ ಇರುವ ಜಾಗವನ್ನು ಸರ್ಕಾರ ಟಿಡಿಆರ್ ಮೂಲಕ ಒತ್ತುವರಿ ಮಾಡಿಕೊಂಡು ರಸ್ತೆ ಅಗಲೀಕರಣವನ್ನು ಸುಲಭವಾಗಿ ಮಾಡಬಹುದು ಅನ್ನೋ ಸಲಹೆ ನೀಡಲಾಗಿದೆ. ಈ ಕುರಿತು ಆಕ್ರೋಶ ವ್ಯಕ್ತಪಡಿಸಿರುವ ಸ್ಥಳೀಯ ಗ್ರಾಮಸ್ಥರು ಸರ್ಕಾರದ ವಿರುದ್ಧ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ನೀಡಿದ್ದಾರೆ. ಪ್ರಾಣ ಬಿಟ್ಟೆವು, ಆದರೆ ಜಾಗ ಬಿಡುವುದಿಲ್ಲ ಎಂದು ಊರಿನ ಗ್ರಾಮಸ್ಥರು ಒಕ್ಕೊರಲಿನಿಂದ ನಿರ್ಧರಿಸಿದ್ದಾರೆ. ಈ ಬಗ್ಗೆ ಸ್ಥಳೀಯ ಶಾಸಕರ ಗಮನಕ್ಕೂ ತರಲಾಗಿದ್ದು ಸಹಾಯದ ಭರವಸೆ ನೀಡಿದ್ದಾರೆ ಎಂದಿದ್ದಾರೆ. ಈ ಕುರಿತು ಗ್ರಾಮದ ಹಿರಿಯರು ಟಿವಿ ಸಿಕ್ಸ್ನೊಂದಿಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ.
ಬಸವಣ್ಣ ಆರತಿ ಇದೆ. ಯಾಕಂದರೆ ಊರಲ್ಲಿ ಸಾಕಷ್ಟು ದೇವಸ್ಥಾನಗಳು, ಬಸವಣ್ಣ, ವಿನಾಯಕ, ಮಾರಮ್ಮ ತಾಯಿ, ಆಂಜನೇಯ ಮತ್ತು ಬೈರ್ಲಿಂಗೇಶ್ವರ, ಇಷ್ಟು ದೇವಸ್ಥಾನಗಳು ಇದ್ದು ಪ್ರತಿ ವರ್ಷ ಜಾತ್ರೆ ನಡೀತದೆ. ಕೊಂಡ ಮಾಡ್ತೀವಿ, ಅದ್ದೂರಿಯಾಗಿ ಕೊಂಡ ನಡೀತದೆ. ಆ ಸಂದರ್ಭದಲ್ಲಿ ಈಗ ಏನು ಕೆ ಸಿ ಎಫ್ನವರು ರಸ್ತೆ ಅಗಲೀಕರಣ ಮಾಡ್ತೀವಿ ಅಂತಂದಾಗ ನಮ್ಮ ಗ್ರಾಮಕ್ಕೆ ಗ್ರಾಮಸ್ಥರಿಗೆ ಮಾಹಿತಿ ಇಲ್ಲ, ಯಾರಿಗೂ ಮಾಹಿತಿ ಇಲ್ಲ. ನಾವು ಈಗಾಗಲೇ ದೇವಸ್ಥಾನ, ಹಳೆ ದೇವಸ್ಥಾನ, ಶಿಥಿಲವಾದಂಥ ದೇವಸ್ಥಾನವನ್ನು ಕಿತ್ತಾಗಿ ಗ್ರಾಮಸ್ಥರ ನೆರವು ಮತ್ತು ಹೊರಗಡೆ ದಾನಿಗಳಿಂದ ಹಣ ಸಂಗ್ರಹಣೆ ಮಾಡಿ ದೇವಸ್ಥಾನವನ್ನು ಈಗಾಗಲೇ ಕಟ್ಟಡ ನಡೀತಾ ಇದೆ. ಈಗ ಪ್ರತಿ ವಾರಕ್ಕೊಂದೊಂದು ನೋಟಿಸ್ ಕೊಡ್ತಾ ಇದ್ದಾರೆ, ಯಾರು ಕೆ ನೀವು ರಸ್ತೆ ಕೆಲಸ ನಿಲ್ಲಿಸಿ, ಕೆಲಸ ನಿಲ್ಲಿಸಿ ಅಂತ ಕೊಡ್ತಾರೆ. ನಾವು ಏಪ್ರಿಲ್ನಲ್ಲಿ ಗ್ರಾಮ ದೇವತೆ ಹಬ್ಬ ಆಗಬೇಕು. ಆ ಹಬ್ಬಕ್ಕೆ ನಾವು ಏನು ಕಟ್ಟಡ ಕಟ್ತಾ ಇದ್ದಾರೋ ಅವ್ರಿಗೆ ಒಂದು ಡೇಟು ಫಿಕ್ಸ್ ಮಾಡಿ ನಮಗೆ ಇಷ್ಟು ವಾಯ್ದೆ ಒಳಗೆ ನೀವು ಕೋ ಬಿಡಬೇಕು ಅಂದಾಗ ಅವರು ಜನವರಿ ಒಳಗೆ ನಾವು ಬಿಡ್ತೀವಿ ಅಂದಾಗ ಪ್ರ ರಾತ್ ಹಗಲು ರಾತ್ರಿ ಕೆಲಸ ನಡೀತಾ ಇದೆ ಅಂತ ಅಂದ್ಬಿಟ್ಟು ಕೆ ಸಿ ಎಫ್ನವರು ನಮಗೆ ಅದಕ್ಕೆ ಪ್ರತಿ ಮೂರು ದಿವಸಕ್ಕೆ ವಾರಕ್ಕೆ ನೋಟಿಸ್ಗಳು ಕಳಿಸ್ತಾ ಇದ್ದಾರೆ. ಅದೇ ನಮ್ಮ ಶಾಸಕರ ಗಮನಕ್ಕೂ ತಂದಾಗ ಅವರು ಕೂಡ ನಾನು ಮಾತಾಡ್ತೀನಿ, ಅಧಿಕಾರಿಗಳನ್ನ ಕರೆಸಿ ಇವತ್ತು ಎರಡು ಗಂಟೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ನಾವು ಮ ರಸ್ತೆ ಅಗಲೀಕರಣ ಬೇಕು ಅಂದರೆ ಇನ್ನೂ ಒಂದು ಹತ್ತಡಿ ಆ ಕಡೆ ಜಮೀನು ಅಕ್ವೈರ್ ಮಾಡ್ಕೊಂಡು, ಜಾಗ ಅಕ್ವೈರ್ ಮಾಡ್ಕೊಂಡು ಅವ್ರಿಗೇನು ಸರ್ಕಾರದಿಂದ ಕೊಡ್ತಕ್ಕಂಥ ಹಣ ಕೊಟ್ಟು ನಮಗೆ ದೇವಸ್ಥಾನಕ್ಕೆ ಒಂದು ಹತ್ತಡಿ ಅನುವು ಮಾಡಿಕೊಡ್ಬೇಕು ಅಂತ ನಾವು ಶಾಸಕರನ್ನು ಮನವಿ ಮಾಡಿಕೊಂಡಾಗ ಅವರು ನೋಡಿ ಇಲ್ಲೆಲ್ಲ ಪರಿ ವೀಕ್ಷಣೆ ಮಾಡಿ ಜನಗಳು ಜನಗಳು ಏನು ಪುರಾತನ ಹಿರಿಯ ಹಿರಿಯರೆಲ್ಲ ಮಾತನಾಡಿ ಯಾವುದೇ ಕಾರಣಕ್ಕೂ ದೇವಸ್ಥಾನದ ಜಾಗ ರಸ್ತೆಗೆ ಬಿಡಬೇಡಿ ಅಂತ ಅಂದಾಗ ಶಾಸಕರು ನಮಗೆ ಭರವಸೆ ಕೊಟ್ಟಿದ್ದಾರೆ. ನಾನು ಮಾತಾಡ್ತೀನಿ, ಅವನ್ನೆಲ್ಲ ಕೆ ಸಿ ಕಳಿಸಿ ನಿಮ್ಗೆ ಯಾವುದೇ ತೊಂದರೆ ಆಗ್ದಂಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಗೆ ಆಗ್ತದೆ ಅಂತ ನಮ್ಮ ಶಾಸಕರ ಭರವಸೆ ಇದೆ.
ಇದು ಜಾಗ ಎಷ್ಟು ದೇವಸ್ಥಾನದ ಒಳಪಟ್ಟಿದೆ?
ಹಿಂದೆ ಏನು ದೇವಸ್ಥಾನ ಇತ್ತು ಅದೇ ಜಾಗಕ್ಕೆ ನಾವು ಹಾಕೊಂಡಿದ್ದೀವಿ ಹೊರತು ನಾವು ಇನ್ನೂ ಒಂದು ಹತ್ತಡಿನೂ ಆಚೆಗೆ ಹೋಗಿಲ್ಲ. ಈಗ ಹತ್ತಡಿ ಬಿಡಿ ಅಂತ ಕೇಳ್ತಾ ಇದ್ದೀವಿ. ಬಿಡಿ ಅಂತ ಹತ್ತಡಿ ಅನ್ನೋಕ್ಕೂ ಆಗಲ್ಲ. ನಾವು ಏನು ದೇವ್ರ ಸುತ್ತ ಪ್ರದಕ್ಷಿಣೆ ಮಾಡೋಕ್ಕೆ ಜಾತ್ರೆ ಆಗ್ತದೆ, ಹತ್ತಾರು ಸಾವಿರ ಜನ ಸೇರ್ತಾರೆ ಕೊಂಡ ಇದ್ದಾಗ. ಆವತ್ತು ತೊಂದರೆ ಆಗೋದು ಬೇಡ ಅಂತ ಅಂದ್ಬಿಟ್ಟು ನಾವು ಅವ್ರಿಗೆ ಮನವಿ ಮಾಡ್ಕೊಂಡಿದ್ದೀವಿ.
ಶಾಸಕರು ಏನು ಹೇಳ್ತಾ ಇದ್ದಾರೆ?
ಶಾಸಕರು ನಾನು ಇವತ್ತು ಅಧಿಕಾರಿಗಳನ್ನ ಕರೆದು ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಅದಂತೆ ಎರಡೂವರೆ ಹಂಗೆ ಬರೇಳಿದ್ದಾರೆ. ನಾವು ಗ್ರಾಮಸ್ಥರು ಸ್ವಲ್ಪ ಜನ ಆಫೀಸ್ಗೆ ಹೋಗಿ ಸಾ ಅಧಿಕಾರಿಗಳು ಮತ್ತು ಶಾಸಕರು ನಮಗೆ ನ್ಯಾಯ ದೊರಕಿಸ್ಕೊಡ್ತಾರೆ ಅಂತ ನಾವು ನಂಬಿದ್ದೀವಿ ಅವ್ರನ್ನ.
ಕೆ ಸಿ ಎಫ್ ಅವರು ಜಾಗ ಒತ್ತುವರಿ ಆಗಿದೆ ಅಂತ ತಾವು ಐದು ಅಡಿ ಬಿಟ್ಕೊಡಿ ಅಂತ ಕೇಳ್ತಿದ್ದಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತಾ ಇದ್ದೀರಾ ಸರ್?
ಸರ್, ಕೆ ಶಿಪ್ನವ್ರು ಏನು ಮಾಡಿದ್ದಾರೆ, ನಮ್ಮ ದೇವಸ್ಥಾನ ಪಕ್ಕಕ್ಕೇ ಮಾರ್ಕ್ ಹಾಕವ್ರೆ. ಆಮೇಲೆ ಇಲ್ಲಿ ಹೆಚ್ಚು ಕಮ್ಮಿ ಎಂಟರಿಂದ ಹತ್ತು ಸಾವಿರ ಜನ ಪ್ರತಿ ವರ್ಷ ಎರಡು ಜಾತ್ರೆ ನಡೀತದೆ. ಒಂದೊಂದು ಜಾತ್ರೆಯಲ್ಲಿ ಎಂಟರಿಂದ ಹತ್ತು ಸಾವಿರ ಜನ ಸೇರ್ಕೊಂತಾರೆ, ಊರಿನವರು ಹೊರಗಡೆಯವರು ಎಲ್ಲರೂ ಸೇರಿ. ಅಷ್ಟು ಜನ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಇರ್ತದೆ, ದೇವ್ರ ಪ್ರದಕ್ಷಿಣೆ ಇರ್ತದೆ, ಆರತಿ ಇನ್ನೊಂದು ಮತ್ತೊಂದೆಲ್ಲ ಮಾಡ್ತಾರೆ. ಆವಾಗ ಜನ ಓಡಾಡೋವಾಗ ರೋಡ್ಗೆ ಇಕ್ಕಟ್ಟಾಗ್ತದೆ. ಇವ್ರು ಪಕ್ಕಕ್ಕೆ ಹಾಕಿರೋದ್ರಿಂದ ಐದು ಅಡಿ ಬಿಟ್ಟರೂ ಸಹ ನಮಗಿಲ್ಲಿ ಆಕ್ಸಿಡೆಂಟ್ಗಳಾಗೋ ಚಾನ್ಸಸ್ ಅದೇ. ನಾವು ಹೇಳೋದು ದೇವಸ್ಥಾನದ ಬುಡದಿಂದ ಹತ್ತಡಿ ಬಿಟ್ಬಿಟ್ಟು ಆ ಕಡೆ ಬೆಂಗಳೂರಿಂದ ಮಾಗಡಿ ಕಡೆ ಹೋಗೋ ಮಾರ್ಗದಲ್ಲಿ ಲೆಫ್ಟ್ ಸೈಡಲ್ಲಿ ಜಾಗ ತಗೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಅಲ್ಲಿ ಎಲ್ಲರೂ ಎಲ್ಲ ನಮ್ಮ ಊರಿನ ಜನತೆ ಆ ಜಾಗ ಕೊಡೋಕ್ಕೆ ತಯಾರಿದ್ದಾರೆ. ಅವ್ರಿಗೆ ಏನದ ಕಾ ಇದನ್ನು ಕೊಟ್ಟರೆ ಅವ್ರು ಜಾಗ ಬಿಟ್ಟು ಕೊಡ್ತಾರೆ. ಆದರೆ ಕೆ ಸಿ ಬಿನವ್ರು ಏನು ಮಾಡ್ತಾವ್ರೆ, ಅವ್ರು ಹಣ ಕೊಡೋಕ್ಕೆ ತಯಾರಿಲ್ಲ. ಕಾರಣ ಅದು ಫ್ರೀ ಜಾಗದಲ್ಲಿ ಹೊಡ್ಕೊಂಬಿಡೋಣ ಅಂತ ಅವ್ರ ಮೈಂಡಲ್ಲದೆ. ಯಾಕೆಂದರೆ ಹಣ ಯಾಕೆ ಕೊಡೋದ್ರೆ ಸುಮಾರು ಒಂದು ಹತ್ತಾರು ಲಕ್ಷನೋ ಕೋಟಿನೋ ಏನೋ ಕೊಡಬೇಕಾಗ್ತದೆ, ಕೊಟ್ಟು ಮಾಡಬೇಕು. ಅವ್ರು ಕೇಳಿದ್ರೆ ಅಲೈನ್ಮೆಂಟ್ ಚೇಂಜ್ ಮಾಡೋಕ್ಕಾಗಲ್ಲ ಅಂತಾರೆ. ಈಗ ಆಲ್ರೆಡಿ ತಾವರೆಕೆರೆಯಿಂದ ಬೈಜ್ಕುಪ್ಪೆ ಮಧ್ಯದಲ್ಲಿ ಶನಿಮಾತ್ಮನ ದೇವಸ್ಥಾನದ ಸ್ಟ್ರೈಟ್ ಹೋಗಬೇಕಾಗಿತ್ತು. ಡಿ ಪಿ ಆರ್ ಆಗಿರೋದು ಅದೇ ಥರ ನಾವೆಲ್ಲ ಆರ್ ಟಿನಲ್ಲಿ ತೊಗೊಂಡಿದ್ದೀವಿ. ಆ ಸ್ಟ್ರೈಟ್ ಬಿಟ್ಬಿಟ್ಟು ಈಗ ಮಾಮೂಲಿ ಬಳಸ್ಕೊಂಡು ಮಾಡಿದ್ದಾರೆ. ಎಷ್ಟು ಸುಮಾರು ಒಂದು ನೂರೈವತ್ತಡಿ ಬಳಸಿ ಮಾಡಿದ್ದಾರೆ. ಈ ಸ್ಟ್ರೈಟ್ ಬರೋದನ್ನ ನೂರೈವತ್ತಡಿ ಕ್ರಾಸ್ ಮಾಡವ್ರೆ. ಆದಿಲ್ಲ ಹತ್ತಡಿ ಕ್ರಾಸ್ ಮಾಡೋಕ್ಕೆ ಆಗಲ್ಲ, ನಮಗೆ ಡಿ ಪಿ ಆರಲ್ಲಿ ಬರೋದಿಲ್ಲ ಅಂತ ಹೇಳ್ತಾರೆ. ಫ್ರೀ ರೋಡಲ್ಲ, ಟೋಲ್ ರೋಡು ಎಲ್ಲ ಹಣ ಬರ್ತದೆ ಅವರಿಗೆ. ಅವ್ರಿಗೆ ಹಣ ಬರೋದ್ರಿಂದ ಏನು ನಮ್ಮ ರೈತರಿಗೆ ಅಂಗಡಿ ಮುಂಗಟ್ಟು ಇರೋರಿಗೆಲ್ಲ ದುಡ್ಡು ಕೊಟ್ಬಿಟ್ಟು ಹತ್ತಡಿ ಎಲ್ಲ ಇಪ್ಪತ್ತಡಿ ಜಾಗ ಬಿಟ್ಟು ಕೊಟ್ರು ಕೇಳಿದ್ರು ಬಿಟ್ಕೊಡೋಕೆ ತಯಾರಿದ್ದಾರೆ. ಅದಕ್ಕೆ ಏನಿದೆಯೋ ಅವ್ರ ನಾಮ್ಸ್ ಪ್ರಕಾರ ಹಣ ಕೊಡಬೇಕಷ್ಟೆ. ಆದ್ದರಿಂದ ಯಾವುದೇ ವಿಚಾರಕ್ಕೂ ನಮ್ಮದು ಪುರಾತನ ದೇವಸ್ಥಾನ ಆರುನೂರಿಂದ ಎಂಟುನೂರು ವರ್ಷ ಹಳೇದು. ನಾವಿಲ್ಲಿ ದೇವಸ್ಥಾನನ ಮತ್ತೆ ಅವರು ನೋಟಿಸ್ ಕೊಡ್ತಾ ಇದ್ದಾರೆ. ನೋಟಿಸ್ ಏನಂತಾರೆ, ನೀವು ನಮ್ಮ ಜಾಗದಲ್ಲಿ ಮಾಡ್ತೀರ, ನಮ್ಮ ಜಾಗದಲ್ಲಿ ಮಾಡ್ತೀರ. ಅವ್ರ ಜಾಗ ಅನ್ನೋದಕ್ಕೆ ಎಲ್ಲೂ ಪ್ರೂಫ್ ಇಲ್ಲ. ಒಂದು ಇನ್ನೊಂದು ನಮ್ಮ ರಸ್ತೆ ಬಂದ್ಬಿಟ್ಟು ಹಿಂದೆ ಮೈಸೂರು ಮಹಾರಾಜರ ಕಾಲದಲ್ಲಾಗಿರೋದು ನಲವತ್ತಡಿ ಅಷ್ಟೇ ಇರೋದು ಅದು. ಆದರೆ ಈಗ ಆ ರಸ್ತೆ ಮಧ್ಯದಿಂದ ನಮ್ಮ ದೇವಸ್ಥಾನಕ್ಕೆ ಎಪ್ಪತ್ತೆರಡು ಅಡಿ ಇದೆ. ಆದರೂ ನಮ್ಮ ರಸ್ತೆ ನಮ್ಮ ರಸ್ತೆ ಇವರು ಹೆಂಗೆ ಮನಸೋ ಇಚ್ಛೆ ಅವರು ರಸ್ತೆಗೆ ಮಾರ್ಕ್ ಹಾಕೊಂಬಿಟ್ಟು ಜಾಗ ಬಿಡಿ ಅಂತಂದರೆ, ಆಮೇಲೆ ಇದು ಪಾಣಿನಲ್ಲಿದೆ ದೇವಸ್ಥಾನ, ಸರ್ವೆ ನಂಬರ್ ಜಾಗ.
ಯಾರಿಗೂ ನೋಟಿಸ್ ಕೊಟ್ಟಿಲ್ಲ ದೇವಸ್ಥಾನ ಜಾಗಕ್ಕೆ ಅಕ್ವಿಜೇಷನ್ ಅಲ್ಲಿ ಇನ್ನೊಂದು ಮತ್ತೊಂದು ನೋಟಿಸ್ ಕೊಟ್ಟಿಲ್ಲ. ಇಷ್ಟೆಲ್ಲ ಸಮಸ್ಯೆ ಅವರೇ ಮಾಡಿಕೊಂಡು ನಮಗೀಗ ಇಲ್ಲಿ ಜನಗಳಿಗೆ ಈ ನಮ್ಮೆಲ್ಲ ಈ ನಮ್ಮ ಏನಿಲ್ಲಿ ಇಷ್ಟು ಜನ ಇವತ್ತು ದೇವಸ್ಥಾನದ ಬಗ್ಗೆ ಕಾಳಜಿ ವಹಿಸಿ ಎಲ್ಲರೂ ಮಾಡ್ತಾಯಿದ್ದಾರಲ್ಲ, ಅವ್ರಿಗೆ ಧಕ್ಕೆ ಥರ ಅಂತ ವಿಚಾರನ ಈ ಕೆ ಸಿ ಪಿನವ್ರು ಮಾಡ್ತಾಯಿದ್ದಾರೆ.
ಸರ್, ತಮ್ಮ ಹೆಸರು ಸರ್?
ಸೋಮಶೇಖರ್ ಅಂತ.
ಓಕೆ, ಈ ದೇವಸ್ಥಾನದ ಎಲ್ಲಿದೆ ಸರ್ ಇದು ಎಕ್ಸಾಕ್ಟ್?
ಇದು ಮಾಗಡಿ ಬೆಂಗಳೂರು ಮುಖ್ಯ ರಸ್ತೆ, Cholanayakanahalli ಅಂದ್ಬಿಟ್ಟು ತಾವರೆಕೆರೆ ಹೋಬಳಿ, ಬೆಂಗಳೂರು ದಕ್ಷಿಣ ತಾಲೂಕು.
ಎಷ್ಟು ವರ್ಷ ಹಿಂದೆ ಸರ್ ದೇವಸ್ಥಾನ?
ಇದು ಸುಮಾರು ನಮ್ಮ ಪೂರ್ವಿಕರು ಹೇಳ್ತಾರೆ ನಾನ್ನೂರು ಐನೂರು ವರ್ಷದ ಹಿಂದೆ ಕಾಲದ್ದು. ಇಲ್ಲಿ ಯಾರೋ ಚೋಳರು ಆಡ್ತಿ ಆಳ್ತಿದ್ರಂತೆ. ಆಮೇಲೆ ಅದನ್ನು ಹಾಗೆ ಮುಂದುವರ್ಸ್ಕೊಂಡು ನಮ್ಮ ಹಿರಿಕರೆಲ್ಲ ಪೂಜೆ ಪುರಸ್ಕಾರ ಮಾಡಿಕೊಂಡು ವರ್ಷಕ್ಕೊಂದ್ಸರಿ ಗ್ರ್ಯಾಂಡಾಗಿ ಹಬ್ಬ ಆಗುತ್ತೆ, ಒಂದು ವಾರದ ಕಾಲ ಹಬ್ಬ ಆಗುತ್ತೆ. ಇಲ್ಲಿ ಒಂದು ಏಳೆಂಟು ಹತ್ತು ಸಾವಿರ ಈ ಊರಿನವರೇ ಇರ್ಬೋದು, ಇಲ್ಲ ಬೇರೆ ಕಡೆಯವ್ರು ಇರ್ಬೋದು, ಇಲ್ಲಿಂದ ಹೋಗಿರೋ ಹೆಣ್ಮಕ್ಳು ಇರ್ಬೋದು, ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳಲ್ಲ. ಆ ಊರ ಹಬ್ಬದೆಲ್ಲ ಅವ್ರು ಬಂದೇ ಬರ್ತಾರೆ, ವಾರಾನ್ಗಟ್ಟಲೆ ಇರ್ತಾರೆ ಇಲ್ಲಿ. ಹೊಸ್ದಾಗಿ ರೋಡ್ ಮಾಡ್ತಾವ್ರೆ ಮಾಗಡಿ ಬೆಂಗಳೂರು. ಅವ್ರೇನು ಮಾಡ್ತಾಯಿದ್ದಾರೆ, ನಮಗೆ ನೋಟಿಸ್ ಮೇಲೆ ನೋಟಿಸು, ನೋಟಿಸ್ ಮೇಲೆ ನೋಟಿಸು ವಾರಕ್ಕೊಂದು ಕೊಡ್ತಲೇ ಇದ್ದಾರೆ.
ಏನಂತ ಕೊಡ್ತಾರೆ ಸರ್?
ನೀವು ನಮ್ಮ ರೋಡಿಗೆ ಬಂದುಬಿಟ್ಟಿದ್ದೀರಾ, ನಮ್ಮ ರೋಡ್ ಜಾಗದಲ್ಲಿ ನೀವು ಕಟ್ತಾ ಇದ್ದೀರಾ ಅಂತ. ನಾವು ರೋಡಿನ ಜಾಗದಿಂದ ಆಚೆ ಹೋಗಿಲ್ಲ, ನಾವೇನೇ ಇನ್ನೂ ಹತ್ತಡಿ ಜಾಗ ಬಿಟ್ಕೊಡಿ ಅಂತ ಕೇಳ್ತಾ ಇದ್ದೀವಿ. ಯಾಕೆಂದರೆ ಊರಬ್ಬದ ಟೈಮ್ನಲ್ಲಿ ದೇವ್ರುಗಳು ಸುತ್ತ ಪ್ರದಕ್ಷಿಣೆ ಬರ್ತವೆ, ಆರತಿಗಳು ಬರ್ತವೆ, ಜನ ಒಂದು ಮೂರು ರೌಂಡ್ ಹಾಕ್ತಾರೆ ದೇವಸ್ಥಾನ. ನಾವು ರೋಡಲ್ಲಿ ಹೆಂಗೆ ಹೋಗೋಕ್ಕಾಗುತ್ತೆ? ನಾವು ಆಲ್ರೆಡಿ ಕಟ್ಟಿರೋದು ನಮ್ಮ ದೇವಸ್ಥಾನ ಇದು ಅಷ್ಟೇ, ನಾವೇ ಇನ್ನೊಂದು ಹತ್ತಡಿ ಜಾಗ ಬಿಟ್ಕೊಡಿ ಅಂತ ಕೇಳ್ತಾ ಇದ್ದೀವಿ. ಸೊ ಅವ್ರು ಏನು ಮಾಡ್ತಾ ಇದ್ದಾರೆ, ಇಲ್ಲ ನೀವು ರೋಡಿಂದ ಈಚೆಗೆ ಬಂದುಬಿಟ್ಟಿದ್ದೀರಾ, ನಮ್ಮ ಜಾಗಕ್ಕೆ ಬಂದುಬಿಟ್ಟಿದ್ದೀರಾ ಅಂತ ನಮಗೆ ಅವರು ಭಾಳ ಕಿರುಕುಳ ಕೊಡ್ತಾಯಿದ್ದಾರೆ.
ಸರ್, ನಾನು ರೇಣುಕಪ್ಪ ಅಂತ Cholanayakanahalli ಗ್ರಾಮದ ಗ್ರಾಮಸ್ಥರು. ಈ ಊರು Cholanayakanahalli ಅಂತ. ಹಿಂದೆ ನಮ್ಗೆ ಹಿರೀಕರು ಹೇಳ್ತಾರೆ, ಇಲ್ಲಿ ಚೋಳರು ಪ್ಲಸ್ ನಾಯಕರು ಇದ್ರಂತೆ, ವಾಸವಾಗಿದ್ರಂತೆ. ಆವಾಗ ಇದಕ್ಕೆ Cholanayakanahalli ಅಂತ ಹೆಸರು ಬಂತಂತೆ. ಆವಾಗ ಎಂಟುನೂರು ವರ್ಷದ ಹಿಂದೆಗಡೆ ಅವ್ರು ಕಟ್ಟಿದಂಥ ಒಂದು ದೇವಸ್ಥಾನ ಮಾರಮ್ಮನ ದೇವಸ್ಥಾನ. ಮಾರಮ್ಮನ ದೇವಸ್ಥಾನ ಈ ಊರು ಎಂಟೈರ್ ನಮ್ಮ ಪಂಚಾಯತಿ ಹೆಡ್ ಕ್ವಾರ್ಟರ್ Cholanayakanahalli, ಈ ಊರು ಅಕ್ಕಪಕ್ಕದ ಊರಿನವ್ರು ಎಲ್ಲರಿಗೂ ಸೇರಿದ ದೇವಸ್ಥಾನ ಇದು. ನಾವು ಗ್ರಾಮಸ್ಥರು ನಮ್ಮೂರ ಶಕ್ತಿ ದೇವತೆಗೆ ನಾವು ಮಾತ್ರ ನಾವು ಪ್ರಾಣ ಕೊಡೋಕ್ಕೂ ಸಿದ್ಧ ಇದ್ದೀವಿ. ನಾವು ಅದನ್ನೆಲ್ಲ ಒಡೆಯೋದಾಗಲಿ, ಆ ಶಿಥಿಲ ಮಾಡೋದು, ರೋಡ್ನವ್ರು ಬಂದು ಡ್ಯಾಮೇಜ್ ಮಾಡೋದಲ್ಲಿ ಮಾಡಿದ್ರೆ ನಾವಂತೂ ಸುಮ್ಮನೆ ಕೂರುವಂಥ ಜನ ಅಲ್ಲ, ಹೋರಾಟ ಮಾಡ್ತೀವಿ. ಅವ್ರೇನು ಯಾವುದು ಕಾಂಪೋಸಿಷನ್ ದುಡ್ಡು ಕೂಡ ಕೊಟ್ಟಿಲ್ಲ. ಹಂಗಾಗಿ ಈಗ ದೇವಸ್ಥಾನ ಈಗಾಗಲೇ ನಾವು ಒಂದು ಎದೆ ಮಟ್ಟ ಒಂದು ಆರಡಿ ಈಗಾಗಲೇ ದೇವಸ್ಥಾನ ಕಟ್ ನಡೀತಾ ಇದೆ. ಹಂಗಿರುವ ಈಗ ಬಂದು ಅವ್ರು ಏನು ಮಾಡ್ತಾರೆ, ಏನು ದೇವಸ್ಥಾನ ನೀವು ಅಲ್ಲಿ ಮೂರು ಅಡಿ ಒತ್ತಲಿಸ್ಕೊಂಬಿಟ್ಟಿದ್ದೀರ, ಅಲ್ಲಿ ಒಂದೂವರೆ ಅಡಿ ಬರಬೇಕು. ಹಂಗಾಗಿ ಈಗ ಬಂದು ನಮಗೆ ತೊಂದರೆಗಳು ಕೊಡ್ತಾವ್ರೆ. ಪದೇ ಪದೇ ಮೂರು ದಿನಕ್ಕೊಂದು ನೋಟಿಸ್, ಕೆಲಸ ನಿಲ್ಲಿಸಿ, ಕೆಲಸ ನಿಲ್ಲಿಸಿ ಅಂತ. ಅಧಿಕಾರಿ ಅವಾಗ ಒಬ್ಬ ಬರ್ತಾನೆ, ಇನ್ನೊಬ್ರು ಬರ್ತಾರೆ, ಇನ್ನೊಬ್ಬರು ಬರ್ತಾರೆ, ಬಂದವರೆಲ್ಲ ನಾನು ಮಾತಾಡ್ತಾರೆ. ಆದರೂ ಕೂಡ ಇಲ್ಲಿ ಎ ಸಿ ಆಗ್ಬೋದು, ಡಿ ಸಿ ಆಗ್ಬೋದು, ಅವರೆಲ್ಲ ಬಂದು ಸ್ಥಳ ಪರೀಕ್ಷೆ ಎಲ್ಲ ಮಾಡಿದ್ರು. ಹಂಗಾದಾಗ ನಾವು ಇನ್ನೇನು ಅವ್ರನ್ನೇನು ಕೇಳ್ತಾ ಇಲ್ಲ, ಇನ್ನೊಂದು ಹತ್ತಡಿ ಬಿಟ್ಕೊಂಡು ಆ ಕಡೆಗೆ ಹೋಗಿ, ಆ ಕಡೆಗೆ ಹೋದರೆ ಆವಾಗ ನಿಮ್ಮ ನಿಮ್ಮ ರೋಡ್ ನೀವು ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೆ. ಹಾಂ, ಇದನ್ನೇ ಸರ್ವೆಗಾಗಲಿ ಯಾರೂ ಗಮನಕ್ಕೆ ತಂದು ಇಲ್ಲ, ನಮ್ಮ ಪಂಚಾಯತಿಗಾಗಲಿ ಇಲ್ಲ ನಮ್ಮ ಹಿರೀಕರಿಗಾಗಲಿ ಇನ್ನೊಬ್ರಿಗಾಗಲಿ ಏನೂ ಹೇಳಿಲ್ಲ ಅವರು. ಏಕಾಏಕಿ ಬಂದು ಇದನ್ನು ಕೊಡೋದು.
ಇಲ್ಲಿ ಇದು ಎತ್ತರ ಮುತ್ರ ಕಾಲದಿಂದ ಅಂದರೆ ಇವತ್ತಿನ ಕಾಲದಾಗೆ ನಿನ್ನೆ ಮೊನ್ನೆ ದೇವಸ್ಥಾನ ಅಲ್ಲ ಇದು, ಎತ್ತರ ಮುತ್ರ ಕಾಲದಿಂದ ಇರೋ ದೇವಸ್ಥಾನ.
ನಾವು ದೇವಸ್ಥಾನ ಬಿಡೋಕ್ಕೆ ತಯಾರಾಗಿಲ್ಲ. ಇನ್ನು ಮನೆಗಳವೇ ಕೊಟ್ಟಿದ್ದೀವಿ, ಒಡ್ಕಂಡ್ಲಿ. ಎಮ್ ಎಲ್ ಎಗೆ ಹೇಳ್ದೋ, ಎಲ್ಗೂ ಹೇಳ್ದೋ, ನೋಡಿ ಸ್ವಾಮಿ ಈ ಕಡೆ ಬಿಡಿ, ನಮಗೆ ದೇವಸ್ಥಾನದ ಕಡೆ ಬಿಡಿ, ಆ ಕಡೆ ಒಡ್ಕೊಳ್ಳಿ ಅಂತ ಹೇಳ್ದೋ. ಯಾರು ರೈತರು ಯಾರೂ ಅವ್ರಿಗೆ ತೊಂದರೆ ಮಾಡಿಲ್ಲ ಮನೆಗೆ. ಆ ಕಡೆ ಒಡ್ಕೊಂಡಿರ ಬಂದು ದೇವಸ್ಥಾನ ಬುಡ್ಕಿಕೊಂಡು ಇಲ್ಲಿ ಬಿಡಿ ಬಿಡಿ ಅಂತ ನೋಟಿಸ್ಗಳು ಕೊಟ್ಕೊಂಡು ಕೂತ್ಕೊಂಡ್ರೆ ನಾವು ಅದನ್ನು ಬಿಡಲ್ಲ. ನಾವು ಇವತ್ತಿನ ಕಾಲದ್ದಲ್ಲ ಅದು, ಹಿಂದೆ ಎತ್ತರ ಮುತ್ರ ಕಾಲದಿಂದ ಬಂದಿರೋ ದೇವಸ್ಥಾನ ಇದು. ಈ ದೇವಸ್ಥಾನ ಕಳ್ಕೊಂಡ್ಮೇಲೆ ಊರೇ ಏನಕ್ಕೆ ಬೇಕು ನಮಗೆ? ದೇವಸ್ಥಾನನೇ ಕಳ್ಕೊಂಡ್ಮೇಲೆ ಊರಿನ ಏನಕ್ಕೆ ಬೇಕು ನಮಗೆ? ಬಿಡಲ್ಲ ಅನ್ಕ ಅದು ಏನಾನ ಆಗ್ಬಿಡಲಿ, ಬಿಡೋದಿಲ್ಲ. ಹಾಂ, ಎಲ್ದಾದ್ರೆ ಅದೇನಾದ್ರು ಮಾಡ್ಕೊಂಡು ಅವ್ನು ಮಾಡ್ಕೊಂಡು ಅವ್ನು ಹೊರ್ಟೋಗ್ಲಿ, ಅವನು ಅವನದ್ದು ಏನಾದರೂ ಅಲ್ಲಿ ಮಾಡ್ಕೊಂಡು ಹೋಗಲಿ, ಇದು ಮಾತ್ರ ಬಿಡೋದಿಲ್ಲ. ಹಾಂ.